ಅಲ್ಲ, ಬಾಟ್ಲೆಲ್ಲ ಇದಾವಲ್ಲ, ಖಾಲಿ ಮಾಡ್ತೀರ? ಒಂದು ವಾರ ನೀರು ಇತ್ತಂದ್ರೆ
ಐತೆ ಐತೆ ಅಲ್ಲ ಅಲ್ಲ ಇಲ್ಲೇ ಕಾಣಿಸ್ತಾ ಹುಳ.
ಹಾಂ ಹಾಂ, ಊಟ ಊಟ ಮಾಡಿ.
ಹಾಂ, ತೋರ್ಸಂಬನ್ನಿ ಯಾರು ಅಲ್ಲ, ಅವ್ರಿಗೆ ಅವ್ರಿಗೆ ತೋರ್ಸೋಣ ರೀ.
ಹ್ಞೂ, ಕಟ್ ಮಾಡಿ ಸರ್.
ಸಾಹೇಬ್ರು ಸಾಹೇಬ್ರು ಬರ್ಲಿ.
ಹ್ಞೂ, ಕಟ್ ಮಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಆರೋಗ್ಯ ಇಲಾಖೆಯವರ ಸಿಬ್ಬಂದಿಯವರ ವರ್ಗದಿಂದ ಮತ್ತು ಪಟ್ಟಣ ಪಂಚಾಯತಿ ನೌಕರರ ಎಲ್ಲ ಜೊತೆಗೂಡಿ ನಾವು ಇವತ್ತು ಏನು ಸರ್ಕಾರದ ನೀತಿ ನಿಯಮಾವಳಿಗಳ ಪ್ರಕಾರ ಪ್ರತಿ ಮೊದಲನೇ ಶುಕ್ರವಾರ ಮತ್ತು ಮೂರನೇ ಶುಕ್ರವಾರ ಪ್ರತಿ ಆ ಟೈಮಲ್ಲಿ ಡ್ರೈ ಡೇ ಅಂತೇಳಿ ಲಾರಾ ಸರ್ವೆ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ವರ್ಷ ಪೂರ್ತಿ ನಡೀತಾ ಇರುತ್ತೆ. ಆದರೂ ಈ ಒಂದು ಮಳೆ ಜಾಸ್ತಿ ಆಗಿರೋ ಕಾರಣ ನಾವು ಎಲ್ಲ ನಾವು ಮತ್ತು ಸ್ವಚ್ಛತಾ ಸಿಬ್ಬಂದಿಗಳು, ಆಸ್ಪತ್ರೆ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಎಲ್ಲರೂ ಸೇರಿ ನಾವು ಈ ಒಂದು ಸ್ಪೆಷಲ್ ಡ್ರೈವನ್ನು ಮಾಡಿ ಡೆಂಗ್ಯೂ ಪ್ರಕರಣಗಳು ಎಲ್ಲೆಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದ್ದಾವೆ ಟೌನಲ್ಲಿ ಅಂಥ ಪ್ರ ಪ್ರದೇಶಗಳಿಗೆ ಭೇಟಿ ನೀಡಿ, ಸ ಅದರಲ್ಲೂ ವಿಶೇಷವಾಗಿ ಈ ಟೌನಲ್ಲಿರ್ತಕ್ಕಂಥ ಗುಜರಿ ಅಂಗಡಿಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಟೈರಲ್ಲಿರ್ಬೋದು, ಡಬ್ಬಗಳಲ್ಲಿ ಇರ್ಬೋದು, ಪ್ಲಾಸ್ಟಿಕ್ ಕಂಟೈನರಲ್ಲಿ ಇರ್ಬೋದು, ಇನ್ಯಾವುದೇ ರೀತಿಯಲ್ಲಿ ನೀರು ತುಂಬಿಕೊಂಡು ಅಲ್ಲಿ ಲಾರ್ವಾ ಒಂದು ಉತ್ಪತ್ತಿ ಆಗುವಂಥ ಸಂದರ್ಭ ಇರುತ್ತೆ. ಅವನ್ನೆಲ್ಲ ಭೇಟಿ ಅಂಥ ಪ್ರದೇಶಗಳಿಗೆ ಭೇಟಿ ಮಾಡಿ ಇವತ್ತಿನ ದಿವಸ ಅಂಥ ಗುಜರಿ ಅಂಗಡಿ ಮಾಲೀಕರಿಗೂ ಕೂಡ ತಿಳುವಳಿಕೆ ಹೇಳಿ ಸೂಕ್ತವಾಗಿ ಅವನ್ನ ನಿರ್ವಹಣೆ ಮಾಡೋಕ್ಕೆ ಮತ್ತು ಇಲ್ಲಿ ಇರ್ತಕ್ಕಂಥ ತ್ಯಾಜ್ಯ ವಸ್ತುಗಳನ್ನು ತುರ್ತಾಗಿ ಅವನ್ನ ವಿಲೇವಾರಿ ಮಾಡೋಕ್ಕೆ ಹೇಳಿದ್ದೀವಿ. ಈ ಈ ಬಗ್ಗೆ ಸಾರ್ವಜನಿಕರು ನಮ್ಮೊಂದಿಗೆ ಸಹಕರಿಸಬೇಕು. ಹಾಗೆಯೇ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಗುಜರಿಯವರು ವ್ಯಾಪಾರಿಗಳು ಕೂಡ ಸಹಕರಿಸಿ ಈ ಒಂದು ರೋಗವನ್ನು ನಿರ್ಮೂಲನೆ ಮಾಡೋಕ್ಕೆ ತಾವು ಸಹಕಾರ ನೀಡಬೇಕಂತೇಳಿ ಈ ಮೂಲಕ ಕೇಳ್ಕೊತೇವೆ.
ನಮಸ್ಕಾರ. ಇವತ್ತು ಏನು ನಾವು ತಿಂಗಳಲ್ಲಿ ಫಸ್ಟ್ ಫ್ರೈಡೇ, ಥರ್ಡ್ ಫ್ರೈಡೇ ಅಂತ ಏನು ಮೊದಲನೇ ಶುಕ್ರವಾರ, ಮೂರನೇ ಶುಕ್ರವಾರ ಏನು ಲಾರ್ವಾ ಸರ್ವೆ ಕಾರ್ಯಕ್ರಮ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಅದು ನಿರಂತರವಾಗಿ ಸರ್ ಹೇಳಂಗೆ ನಿರಂತರವಾಗಿ ನಡೀತಾ ಇರುತ್ತೆ. ಇದು ವಿಶೇಷವಾಗಿ ನಾವು ಇವಾಗ ಮಳೆ ಕೂಡ ಹೆಚ್ಚಾಗಿ ಬರ್ತಾ ಇದೆ. ನಿಂತ ನೀರು ತುಂಬ ಕಡೆ ನಿಂತ ನೀರು ಇರುವ ಸಾಧ್ಯತೆ ಜಾಸ್ತಿ ಇದೆ. ಹಂಗಾಗಿ ನಮ್ಮ ಸಿಬ್ಬಂದಿಯವರು, ಪಟ್ಟಣ ಸ ಪಂಚಾಯತಿಯ ಸರ್ ಮತ್ತು ಅವ್ರ ಸಿಬ್ಬಂದಿ ವರ್ಗದವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ತುಂಬ ಖುಷಿಯಾಗುವ ಖುಷಿಯಾಗುವಂಥ ವಿಚಾರ. ನಾವು ಎಲ್ಲಿ ಪಾಸಿಟಿವ್ಗಳು ಕಂಡು ಬರ್ತಾ ಇದೆ ಅದನ್ನೆಲ್ಲ ನಿಷ್ಕ್ರಿಯಗೊಳಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸ್ವಚ್ಛತೆ ಕಡೆಗೆ ಗಮನನೂ ಹರಿಸ್ತಾ ಇದ್ದೀವಿ. ಎಲ್ಲಿ ರೋಡ್ ಸೈಡಲ್ಲಿ ಎಲ್ಲಿ ಸ್ವಚ್ಛತೆ ಅಂತ ಕಂಡು ಬರ್ತಾ ಇದೆ ಅದನ್ನು ಗುರುತಿಸಿ ಅದನ್ನು ತೆರವುಗೊಳಿಸೋದು. ಅದ್ರ ಜೊತೆ ಗುಜರಿ ಅಂಗಡಿ ಕೂಡ ಸರ್ ಎಲ್ಲ ಹೇಳ್ದಂಗೆ ಗುಜರಿ ಅಂಗಡಿ ಕೂಡ ತೆರವುಗೊಳಿಸ್ತೀವಿ. ತಕ್ಷಣ ಇನ್ನೊಂದು ದಿವಸ ಎರಡು ದಿವಸ ಟೈಮ್ ಕೊಡಿ ಅಂತಲೂ ಹೇಳ್ತಾ ಇದ್ದಾರೆ. ನಾವು ಅದೆಲ್ಲಿ ನೀರು ನಿಂತಿದೆ ಅದನ್ನು ಉಲ್ಟಾ ಮಾಡಿ ಎಲ್ಲ ಅದು ಸೊಳ್ಳೆ ಉತ್ಪತ್ತಿ ಆಗದೆ ನೋಡ್ಕೊಳ್ಳಿ. ಅದ್ರ ಜೊತೆಗೆ ನಮಗೆ ಎಲ್ಲ ಗುಜರಿ ಅಂಗಡಿ ಕೂಡ ಟೌನ್ ವ್ಯಾಪ್ತಿಯಲ್ಲಿ ಎಲ್ಲ ಕಡೆನೂ ಭೇಟಿ ಕೊಡ್ತಾ ಇದ್ದೀವಿ ಎಲ್ಲರೂ ಕೂಡ. ಹಾಗಾಗಿ ಅವ್ರಿಗೆ ಒಂದು ದಿವಸ ಎರಡು ದಿವಸ ಟೈಮ್ ಕೊಡ್ತೀವಿ, ಅವರೆಲ್ಲ ನಿಷ್ಕ್ರಿಯಗೊಳಿಸಿ ಇದನ್ನು ತೆರವುಗೊಳಿಸ್ಕೊಡ್ತಾರೆ ಅಂತ ನಾವು ಅವರು ತೆರವುಗೊಳಿಸಿ ನಮಗೂ ಕೂಡ ಸಹಕಾರ ಕೊಡ್ತಾರೆ ಅಂತ ನಾವು ಭಾವಿಸಿದ್ದೀವಿ. ಅದೇ ರೀತಿ ಮಾಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ ಸರ್ ಎದುರುಗಡೆ. ಹಾಗಾಗಿ ಈ ಸರ್ವೆ ಕಾರ್ಯ ರೂರಲಲ್ಲಿ ಗ್ರಾಮೀಣ ಮಟ್ಟದಲ್ಲೂ ಕೂಡ ಇದು ನಿರಂತರವಾಗಿ ನಡೀತಾ ಇದೆ. ಇದು ಏನು ಅಂದರೆ ವಿಶೇಷವಾಗಿ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ಸಿಬ್ಬಂದಿಯವ್ರು ಮಾತ್ರ ಸರ್ವೆ ಮಾಡ್ತಾ ಇದ್ದೀವಿ. ಆಶಾ ಕಾರ್ಯಕರ್ತರು ಕೂಡ ಈ ಪಟ್ಟಣದಲ್ಲಿ ಯಾವುದೇ ಒಂದು ಮನೆ ಕೂಡ ಉಳ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಡೀ ಪಟ್ಟಣ ವ್ಯಾಪ್ತಿಯಲ್ಲಿ ಎಷ್ಟು ಮನೆಗಳಿದೆ ಅಷ್ಟು ಕೂಡ ನಾವು ಭೇಟಿ ನೀಡಿ ಅವ್ರಿಗೆ ಹೆಲ್ತ್ ಎಜುಕೇಷನ್ ಕೊಡೋದ್ರ ಮುಖಾಂತರ ಅವರ ಮನೆ ಸುತ್ತಮುತ್ತ ಮತ್ತು ಮನೆ ಒಳಗಡೆ ಇರ್ತಕ್ಕಂಥ ಪರಿಕರಗಳು ಅಂದರೆ ಫ್ರಿಜ್ ಆಗ್ಬೋದು, ಹೂಕುಂಡ ಮತ್ತು ದೇವ್ರ ಮನೇಲಿ ಇರ್ತಕ್ಕಂಥ ಕಳಸ, ಪ್ರತಿಯೊಂದು ತ್ಯಾಜ್ಯ ವಸ್ತು ಒ- ಒಳಗಡೆ ಮತ್ತು ಹೊರಗಡೆನೂ ಕೂಡ ಬಿಸಾಕಿದ್ದು ಟೈರ್ಗಳು, ಕ- ಕ- ಒಳಕಲ್ಲು, ಇನ್ನಿತರೆ ಆ, ತೆಂಗಿನ ಚಿಪ್ಪುಗಳೇ ಆಗ್ಬೋದು, ಯಾವುದೇ ಪರಿಕರಗಳಲ್ಲಿ ನೀರು ಇದ್ದರೂ ಕೂಡ ಅವ್ರಿಗೆ ಮಾರ್ಗದರ್ಶನ ನೀಡುವಂಥದ್ದು ಮನೆಯವ್ರಿಗೆ. ಅದ್ರ ಜೊತೆಗೆ ಮನೆಯವ್ರಿಗೆ ಆ, ತಿಳುವಳಿಕೆ ಹೇಳಿ ನಾವು ಕೂಡ ಆ, ಅಲ್ಲೇ ಇದ್ದು ಅದನ್ನು ತೆರವುಗೊಳಿಸಿ, ಅದನ್ನು ಪಾಸಿಟಿವ್ ಕಂಡು ಬಂದಿರೋಲ್ಲ ನಿಷ್ಕ್ರಿಯಗೊಳಿಸಿ ಕೂಡ ನಾವು ಇದು ಆ, ನಿರಂತರವಾಗಿ ಮ- ಇವತ್ತು ಕೂಡ ಮಾಡ್ತಿದ್ದೀವಿ. ಇವತ್ತು ಮ- ಅದೇ ಹೇಳ್ದಂಗೆ ಇವತ್ತು ಎಲ್ಲ ಪಟ್ಟಣ ವ್ಯಾಪ್ತಿಯಲ್ಲಿ ಪೂರ್ತಿ ಎಲ್ಲ ಕವರ್ ಮಾಡಬೇಕು, ನಾಲ್ಕು ಗಂಟೆ ಆದರೂ ಪರವಾಗಿಲ್ಲ ಅಂತ ಹೇಳಿದ್ವಿ. ಹಾಗೆಯೇ ನಮ್ಮ ಪಟ್ಟಣ ಪಂಚಾಯಿತಿಯ ಆ, ಒಂದು ಸರಳವಂತ ಸಿಬ್ಬಂದಿಯವರೆಲ್ಲ ಸಹಕಾರ, ಅದ್ರ ಜೊತೆಗೆ ನಮ್ಮ ಇಲಾಖೆಗೆ ಮಾರ್ನಿಂಗು ತಿಂಡಿ ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಮತ್ತು ಪಾಂಪ್ಲೆಟ್ಸ್ ಕೂಡ ಹೆಚ್ಚಿನ ಪ್ರಚಾರ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಡೆಂಗು ನಿಯಂತ್ರಣದ ಬಗ್ಗೆ ಪಾಂಪ್ಲೆಟ್ಸ್ ಕೂಡ ಅವರು ಮಾಡಿಸ್ಕೊಡ್ತಾ ಇದ್ದಾರೆ. ಈಗ ಆಲ್ರೆಡಿ ಹಿಂದೆನೂ ಕೂಡ ತುಂಬ ಕೊಟ್ಟಿದ್ದಾರೆ, ಈಗಲೂ ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಆಟೋದಲ್ಲೂ ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಈಗ ಡೆಂಗು ಮತ್ತು ಸೊಳ್ಳೆ ಇದು ಹೇಗೆ ನಿಯಂತ್ರಣ ಮಾಡಬೇಕು, ಸಂಜೆ ಟೈಮ್ ಹೇಗೆ ಏನೇನು ನಾವು ಅಳವಡಿಸ್ಕೋಬೇಕು ಸೊಳ್ಳೆಗೆ ಕಚ್ಚದೇ ಇರೋಂಗೆ, ಅದೆಲ್ಲ ಕೂಡ ನಾವು ಆ, ಗಾಡೀಲಿ ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾವು ಆಭಾರಿ ಆಗಿರ್ತೇವೆ. ಪಟ್ಟಣ ಪಂಚಾಯತ್ ನಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ಒಂದು ರೌಂಡ್ ಫಾಗಿಂಗ್ ಕೂಡ ಆಗಿದೆ. ಈ ಎಲ್ಲ ವಾರ್ಡಲ್ಲೂ ಕೂಡ ಫಾಗಿಂಗ್ ಕೂಡ ಆಗಿದೆ. ಆ, ಈಗ ಡ್ರೈ ಡೇ ಅಂತ ಏನು ಮಾಡ್ತಾ ಇದ್ದೀವಿ, ಎಲ್ರಿಗೂ ಮನವರಿಕೆ ಮಾಡ್ತೀವಿ. ಪ್ರತಿ ಶುಕ್ರವಾರನೂ ಕೂಡ ಟೌನ್ ಲಾರ್ವಾ ಸರ್ವೆ ಸಿಬ್ಬಂದಿಯವರು ಬರಲ್ಲ. ಫಸ್ಟ್ ಫ್ರೈಡೆ, ತರ್ಡ್ ಫ್ರೈಡೆ ಬಿಟ್ಟರೆ ಇನ್ನು ಈ ಉಳಿದಿದ್ದು ಶುಕ್ರವಾರಗಳಲ್ಲಿ ನಾವು ಡ್ರೈ ಡೇ ಅಂತ ನಾವು ಸಿಬ್ಬಂದಿಯವರು ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಕಚೇರಿಯವರು, ಪಟ್ಟಣ ಪಂಚಾಯತ್ ನಾವೇ ಈಗ ವಿಸಿಟ್ ಮಾಡಿ ಅದನ್ನು ಒಂದು ಮಾಹಿತಿ ನೀಡುವಂಥದ್ದು ಇದು ನಿರಂತರವಾಗಿ ನಡೀತಾ ಇದೆ. Thank you.